ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಏನೇ ಹೇಳಿದ್ರು ಸತ್ಯನೇ ಹೇಳ್ತೀನಿ. ಮಾತು ತಪ್ಪಿದ್ರೆ, ತಪ್ಪು ಮಾತಾಡಿ, ತಪ್ಪು ನುಡಿಗಳು ಬಂದರೆ ಕ್ಷಮಿಸೋಕ್ಕೆ ಅಂತ ಸುಮಾರು ಜನ ಮೇಷ್ಟ್ರುಗಳು ಇದ್ದೀರಾ, ಪ್ರೊಫೆಸರ್ಗಳಿದ್ದೀರಾ, ಪಿ ಎಚ್ ಡಿ ಹೋಲ್ಡರ್ಸ್ ಇದ್ದೀರಾ. ಹಾಗಾಗಿ ಅದೊಂದು ಧೈರ್ಯದ ಮೇಲೆ ಇವತ್ತು ಮನಸ್ಸನ್ನ ಧೈರ್ಯ ಮಾಡಿಕೊಂಡು ನಿಂತ್ಕೊಂಡು ಒಂದು ಮಾ ನಾನು ಯಾವಾಗಲೂ ಹೇಳ್ತೀನಿ, ನಾನು ಓದಿರೋರು ಕಂಡ್ರೆ ನನಗೆ ಭಯ ಹಂಗನ್ಬಿಟ್ಟು ಪುಟ್ ಪುಟ್ಟದಾಗಿ ನಾವು ಮಾರ್ಕ್ ಮಾಡ್ತಾ ಕೂತಿರ್ತೀನಿ ಯಾವಾಗಲೂ. ಇದು ಭಯ ನನಗದು ಯಾವಾಗಲೂ ಕಾಡ್ತಾ ಇರುತ್ತೆ. ಮಂಜುನಾಥ್ ಅದ್ದೇ ಸರ್, ನಿಮ್ಮ ಬಡವರ ರಾಜ್ಕುಮಾರ ಪುಸ್ತಕ ಬಿಡುಗಡೆಗೆ ನಾನು ಬಂದ ಮೇಲೆ ನೀವು ಒಂದು ಆಶೀರ್ವಾದ ಅಂತಲೇ ಹೇಳ್ಬೋದು. ಈ ಮಟ್ಟಕ್ಕೆ ನನಗೆ ನನ್ನ ಮೇಷ್ಟ್ರನ್ನ ಕೊಟ್ರಿ, ಮುರಳಿನ ಕೊಟ್ರಿ, ಎಲ್ಲ ದೊಡ್ಡ ದೊಡ್ಡ ವೀರ ಸೈನಿಕರನ್ನ ಕೊಟ್ರಿ. ಹಂಗಾಗಿ ನಾನು ನಿಮಗೆ ಮತ್ತು ಎಲ್ರಿಗೂ ಚಿರಋಣಿಯಾಗಿರೋಕ್ಕೆ ಇಷ್ಟಪಡ್ತೀನಿ ಜೀವನ ಪೂರ್ತಿನೂ. ನಾನು ಅವತ್ತು ಆ ಕಾರ್ಯಕ್ರಮಕ್ಕೆ ಬರದೇ ಹೋಗಿದ್ರೆ ಬಹುಶಃ ನನಗಿಷ್ಟು ಬೆಳವಣಿಗೆಗಳ ಬೆಳವಣಿಗೆಗಳಾಗ್ತಿರ ಆಗ್ತಿರಲಿಲ್ಲ. ಒಂದೊಂದೇ ಒಂದೊಂದೇ ಪುಟ್ಟದಾಗಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ, ಹಾಗಾಗಿ ಸ್ವಲ್ಪ ಸಮಯ ತಗೋತೀನಿ, ದಯವಿಟ್ಟು ನನ್ನ ಕ್ಷಮಿಸಿ. ನಾವು ಸಿನಿಮಾದವರು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಕೆಲಸ ಮಾಡ್ತಾ ಇರ್ತೀವಿ. ಬಹುಶಃ ಕೆಲವು ಪಕ್ಷದಲ್ಲಿ ಸಂವಿಧಾನಕ್ಕೆ ಇವತ್ತು ಬೆಲೆ ಕೊಡದೇ ಇರ್ಬೋದು, ನಾವು ಸಿನಿಮಾದವರು ಕೊಡ್ತಾ ಇದ್ದೀವಿ. ಯಾಕಂದರೆ ಎಲ್ಲ ಧರ್ಮದವರು ಸೇರಿ ಒಬ್ಬರು ಕತೆ ಬರೀತಾರೆ, ಒಬ್ಬರು ಹಾಡು ಬರೀತಾರೆ, ಒಬ್ಬರು ಫೈಟ್ ಹೇಳ್ಕೊಡ್ತಾರೆ, ಒಬ್ಬರು ಡ್ಯಾನ್ಸ್ ಮಾಡಿಸ್ತಾರೆ, ಇನ್ನೊಬ್ಬರು ಡೈರೆಕ್ಷನ್ ಮಾಡ್ತಾರೆ. ಸೊ ಹಂಗಾಗಿ ಅದರಲ್ಲಿ ಅಂದರೆ ನಮ್ಮ ಸಿನಿಮಾದವರು ನಾವು ತುಂಬ ಅದನ್ನು ಪಾಲಿಸ್ತೀವಿ ಅಂತ ಹೇಳೋಕ್ಕೆ ತಮ್ಮ ಮೂಲಕ ಇದನ್ನು ನಾನು ಬೇಡ್ಕೋತೀನಿ ಕೂಡ, ಆಮೇಲೆ ಪಾಲಿಸ್ತಾ ಇದ್ದೀವಿ ಕೂಡ. ಹೌದು, ಕೆಲವು ಕೆಲವು ಪ್ರಶ್ನೆಗಳಿಗೆ ನಮ್ಮ ಹತ್ರ ಉತ್ತರ ಇಲ್ಲ. ಮೇಡಮ್ ಕೇಳ್ದಂಗೆ ಅಸಮಾನ ಅಸಮಾನತೆ ವಿರುದ್ಧನೇ ನಾವು ಓಡಾಡಿ ನಿಂತಿರೋದು, ಅದೇ ಸಿನಿಮಾನ ಮಾಡ್ತಾ ಇದ್ದೀವಿ. ಬಹುಶಃ ಮುಂದೊಂದು ದಿವಸ ಇದೆಲ್ಲ ಸರಿ ಹೋಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಯಾಕೆಂದರೆ ನೀವೆಲ್ಲ ಹೆಂಗೆ ಪಣ ತೊಟ್ಟು ಓಡಾಡ್ತಾ ಇದ್ದೀರೋ ಹಂಗೆ ನಾವು ಕೂಡ ಓಡಾಡ್ತಾ ಇದ್ದೀವಿ. ಈಗ ಮಾವಳಿ ಅಣ್ಣಂಗಂದೆ, ಇವಾಗ ಬೆಡ್ಶೀಟ್ ತಂದಿದ್ಯಾ, ಎಷ್ಟೊತ್ತಾಗತ್ತೆ ಅಂದರು. ಇನ್ನೇನು ಕರ್ಕೊಂಡ್ಬಿಟ್ಟಿದ್ರಲ್ಲ ಬಿಡಿ, ಶುರು ಮಾಡೋಣ ಇನ್ನು ಹೋರಾಟ ಅಂದೆ. ಬೇಡ ಬೇಡ ಬೇಡ, ನೀನು ಅಲ್ಲೇ ಇರು, ಲಾಸ್ ಆಗತ್ತೆ ಅಂತ. ಹೌದು, ನನಗೆ ನಿನ್ನೆ ದಿನ ನನ್ನ ಜನ ಅನ್ನೋ ಹಾಡಿನ ಪ್ರಕಾರ ಎಲ್ಲ ಹಿಂಡಿಂಡಾಗಿ ಎಲ್ಲ ಸೌ ನಮ್ಮ ಸೇನೆಗಳು ಬಂದು ನಿಂತಾಗ ನನಗೆ ಆ ಹಾಡು ನಿಜ ಅನ್ನಿಸ್ತು. ಎಸ್, ಅದನ್ನು ನಡ್ಕೊಂಡು ಹೋಗ್ತಾ ಇದ್ದಾರೆ, ಬಿಡೋದಿಲ್ಲ ಅಂತ ಕೂಡ ನನಗೆ ನಂಬಿಕೆ ಬಂತು.
ಆ್ಯಸ್ it is ನಮ್ಮ ಡೈರೆಕ್ಟ್ರು ನನಗೆ ಚೋಮನ ದುಡಿ ಸಿನಿಮಾನು ಕೊಟ್ಟರು. ಕೆಲವು ಸತಿ ಓದೋ ಸಮಯ ಇರೋಲ್ಲ, ಸೊ ಹಂಗಾಗಿ ನೋಡಿದೆ. ಸರ್, ಇದ್ರನ್ನ ಈ ರೀತಿಲಿ ಒಂದಷ್ಟು ವಿಷಯನ ಇಟ್ಟು ಸಿನಿಮಾ ಮಾಡ್ತೀನಿ ಅಂದಾಗ ಖಂಡಿತವಾಗ್ಲೂ ಮಾಡು ಅಂದರೆ, ಯಾಕೆಂದ್ರೆ ನಾನು ಆವಾಗಲಿಂದ ಸುಮಾರು ಜನಕ್ಕೆ ಇವತ್ತು ದುನಿಯಾ ವಿಜಯ್ ಯಾಕೆ ಹಿಂಗೆ ಮಾತಾಡ್ತಾನೆ, ದುನಿಯಾ ವಿಜಯ್ ಯಾಕೆ ಜೈ ಭೀಮ್ ಅಂತಾನೆ, ಅವನಿಗೆ ಏನು ಲಾಭ? ಏನೂ ಲಾಭ ಇಲ್ಲ ನನಗೆ, ಎಲ್ರಿಗೂ ಲಾಭ ಆಗಲಿ ಅಂತ ಜೈ ಭೀಮ್ ಅಂತ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಗೊತ್ತಿಲ್ಲ, ಆ ಪದ ಹೇಳಿದ್ರೆ ಕೆಲವ್ರಿಗೆ ಮುಜುಗರ, ಅದಕ್ಕೆ ನೀವೇ ನನಗೆ ಉತ್ತರ ಕೊಡಬೇಕು, ಯಾಕೆ ಮುಜುಗರ ಪಡ್ತಾ ಇದ್ದೀರಾ? ನಾನು ಈ ನಡುವೆ ಸುತ್ತಾಟದಲ್ಲಿ ನಾವು ಸಿನಿಮಾ ಅಂತ ಓಡಾಡುವಾಗ ನಮ್ಮ ಸ್ನೇಹಿತರಾದ ಮುಕುಂದರಾಜ್ ಅವ್ರನ್ನ ಕರ್ಕೊಂಡು ಫಸ್ಟ್ ಒಂದು ಸುತ್ತು ಓಡಾಡ್ತಾ ಇದ್ವಿ, ನೋಡ್ತಾ ಇದ್ವಿ. ನನಗೆ ಒಂದು ಅನ್ನಿಸ್ತು ಸರ್, ಎಲ್ಲ ಸರ್ಕಾರದ ಮೇಲೂ ಬೇಜಾರಾಯಿತು. ಎಲ್ಲ ಸರ್ಕಾರದಲ್ಲೂ ಹಿಂದುಳಿದವರು, ದಲಿತರು, ಶೋಷಿತರು ಅಥವಾ ಮೈನಾರಿಟೀಸ್ ಎಲ್ಲ ದುಡಿತಾ ಇದ್ದೀವಿ, ಎಲ್ಲ ದುಡಿದು ನಿಲ್ಲಿಸಿದ್ದೀವಿ ನಾಯಕರುಗಳನ್ನು. ಆ ಎಲ್ಲ ಪಕ್ಷದ ನಾಯಕರುಗಳು ಈ ಸಿನಿಮಾ ಇಷ್ಟು ದೊಡ್ಡ ವಿಷಯ ಆಗ್ತಾ ಇದೆ, ಅವ್ರ ಪರ್ಸ್ನಲ್ ಪಿ ಎಗಳು ಹೇಳ್ತಾನೆ ಇರ್ತಾರೆ, ಆದರೆ ಅವ್ರು ಬಂದು ಅದನ್ನು ನೋಡೋಕ್ಕೆ ಮನಸ್ಸು ಮಾಡ್ತಾ ಇಲ್ಲ ಅವರು. ಅದೊಂದು ಸಿಕ್ಕಾಪಟ್ಟೆ ಬೇಜಾರಿದೆ ನನಗೆ. ಯಾರೋ ಕೆಲವರು ಬೆರಳೆಣಿಕೆಯಷ್ಟು ಜನ ಮಾತ್ರ ಬಂದರು ಅಂದರೆ ಅವಾಗ ಅವಾಗ ನಾನು ಅಲ್ಲಿ ಕೇಳ್ತಿರ್ತೀನಿ, ಏಯ್ ಈ ಎಲೆಕ್ಷನ್ನು ಅಂದರೆ ಸೆಲೆಕ್ಷನ್ ಮಾಡ್ಕೊಂಬಿಡ್ತಾರೆ ಫಸ್ಟೇನೆ, ಯಾರು ಯಾರು ಬೇಕು, ಯಾವ್ಯಾವ ಬೆರಳು ಬೇಕು ಅಂತ ಸೆಲೆಕ್ಷನ್ ಮಾಡಿಕೊಂಡು ನಮ್ಮನ್ನೆಲ್ಲ ಒಂದು ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡು ಆಳ್ತಾ ಬರ್ತಾರೆ ಅನ್ನೋದು ನಿಜವಾಗ್ಲೂ ಸತ್ಯ ಅನ್ನಿಸ್ತು ನನಗೆ. ನಿಜವಾಗ್ಲೂ ನನ್ನ ಮನಸ್ಸಿಗೆ ಖಂಡಿತವಾಗ್ಲೂ ಇರುವಂಥ ಎಲ್ಲ ಪಕ್ಷದ ಮೇಲೆ ಸ್ವಲ್ಪ ಮನಸ್ಸಿಗೆ ನೋವಾಗಿದೆ. ಯಾಕೆಂದರೆ ನಾನು ಒಬ್ಬ ಓಟ್ ಹಾಕೋನು, ಅದ್ರದ್ದು ತುಂಬ ನಾನು ಸಿನಿಮಾ ನಾವು ಒಂದು ನಾನೊಬ್ಬ ನಿರ್ದೇಶಕನಾಗಿ ಒಬ್ಬ ನಟನಾಗಿ ಸಮಾಜದಲ್ಲಿ ಏನೇನು ನಡೀತಿದೆ ಅಂತ ನೋಡಿ ಅದನ್ನು ಫಿಲ್ಟ್ರ್ ಮಾಡಿ ಕೆಲವು ಸತಿ ಕೆಲವು ಸತಿ ಫಿಲ್ಟ್ರ್ ಇಲ್ದಿರನೇ ಹೇಳ್ತಾ ಬರ್ತೀನಿ. ಅದಕ್ಕೆ ಸಲಗ ಅನ್ನೋ ಒಂದು ಸಿನಿಮಾ ಮಾಡ್ತೀನಿ. ಆ ಸಿನಿಮಾ ಮಾಡಿದಾಗ ಚಿಕ್ಕ ಮಕ್ಕಳು ವ್ಯವಸ್ಥೆ, ಚಿಕ್ಕ ಮಕ್ಕಳನ್ನು ಅವಾಗಲಿಂದ ನಾವೇನು ಮಾತಾಡ್ತಾ ಇದ್ದೀವಿ, ಪುಟ್ಟ ಮಕ್ಕಳು ರೇಪಾಯಿತು, ಎಲ್ಲೋ ರೇಪಾದ ಹೆಣ್ಮಗುಗೆ ಒಂದು ವರ್ಡಿಕ್ಟ್ ಬರೆದಿದ್ದಾರೆ ಅಂದಾಗೆಲ್ಲ ಹೆಂಗೆ ನೋವಾಗತ್ತೋ ಹಂಗೆ ವ್ಯವಸ್ಥೆ ಒಬ್ಬ ಪುಟ್ಟ ಮಗುನ ಕೆಟ್ಟದಾಗಿ ಬಿಂಬಿಸಿ ತೋರಿಸಿದ್ರೆ ಮುಂದೆ ಅವನು ಎಷ್ಟು ದೊಡ್ಡ ರೌಡಿ ಆಗ್ಬೋದು, ಅವನಿಂದ ಎಷ್ಟೆಲ್ಲ ಅನಾಹುತ ಮತ್ತೆ ಆಗ್ಬೋದು ಅನ್ನೋ ವಿಷಯ ಹೇಳ್ತೀನಿ. ಭೀಮಾ ಅಂತ ಒಂದು ಸಿನಿಮಾ ನಾನು ಡೈರೆಕ್ಷನ್ ಮಾಡಿದಾಗ ಡ್ರಗ್ ಅನ್ನೋದು ತುಂಬ ಎಲ್ಲಿ ಎಷ್ಟು ಚೆನ್ನಾಗಿ ಅಂಗಡೀಲಿ ಸಿಕ್ಕೋ ಪೆಪ್ಪರ್ಮೆಂಟ್ ಥರ ಓಡಾಡ್ತಾ ಇದೆಯಲ್ಲ ಇದು, ಇದನ್ನು ನಾನು ಹೆಂಗೆ ಹೇಳಲಿ ಅಂದಾಗ ನನ್ನದೇ ಆದ ಒಂದು ಶೈಲಿಲಿ ಅದನ್ನು ಹೇಳೋಕ್ಕೆ ಇಷ್ಟಪಟ್ಟೆ. ಅದು ತುಂಬ ಚೆನ್ನಾಗಿ ಆಯಿತು.
ಈ ಥರದ್ದು ಬೆಳವಣಿಗೆಗಳು ನಾವೆಲ್ಲೋ ಈ ಲ್ಯಾಂಡ್ ಲಾರ್ಡ್ ಅಂತ ಮಾಡಿದಾಗ ಜೆನ್ಜಿಗಳಿಗೆ ಇದನ್ನು ಮುಟ್ಟಕ್ಕೆ ಮುಟ್ಸೋದಕ್ಕೆ ಆಗಲಿಲ್ವಾ ಅನ್ನೋದು ಒಂದು ನೋವು ನನಗಿದೆ. ಜಡೇಶ್ ಅವ್ರ ಹತ್ರ ಯಾವಾಗಲೂ ನಾನು ಕೇಳ್ಕೊತೀನಿ, ಯಾಕೆಂದರೆ ಅವ್ರಿಗೇನ ಅವ್ರಿಗೆ ಆದ ಒಂದು ಸಾಂಗು ಅಥವಾ ಅವ್ರಿಗೆ ಆದ ಒಂದು ಕೆಲವೆರಡು ಪದಗಳನ್ನ ಇಟ್ಟಿದ್ರೆ ಕರ್ಕೊಂಬರ್ಬಾರ್ದಾಗಿತ್ತ ಒಳಗಡೆ ಅನ್ನೋ ನೋವು ನನಗೆ ಇವತ್ತಿಗೂ ಕೂಡ ತುಂಬ ಇದೆ. ಯಾಕೆಂದರೆ ಎಲ್ಲನೂ ಮೀರಿ ನನಗೆ ದೊಡ್ಡ ದೊಡ್ಡ ಶಕ್ತಿಗಳು ಸಿಕ್ಕಿದ್ರೆ, ಇಷ್ಟು ದೊಡ್ಡ ದೊಡ್ಡ ಶಕ್ತಿಗಳಿದ್ದನ್ನು ನೋಡಿದ್ರೆ ಅದರ ಸಾರ್ಥಕತೆ ತುಂಬ ಇದೆ ನನ್ನ ಮನಸ್ಸಿನಲ್ಲಿ. ಮುಂದೆ ನಾವತ್ತು ಹೇಳ್ದಂಗೆ ಎಲ್ಲ ಸಮುದಾಯದ ಪರವಾಗಿ, ಅಂದರೆ ಈಗ ಅಣ್ಣವ್ರಾಗ್ಬೋದು, ವಿಷ್ಣುವರ್ಧನ್ ಸರ್ ಆಗ್ಬೋದು, ಅಂಬರೀಷ್ ಅಣ್ಣವ್ರಾಗ್ಬೋದು, ಶಿವಣ್ಣವ್ರಾಗ್ಬೋದು, ಅವರೆಲ್ಲ ಎಲ್ಲ ಏನು ನಡ್ಕೊಂಬಂದಿರೋ ಹಾದಿ ಇದೆ, ನಾವೆಲ್ಲ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯೋಕ್ಕಾಗಲ್ಲ. ಆದರೆ ಆ ಹಾದಿ ಕಡೆ ಒಂದೊಂದು ಪುಟ್ಟ ಪುಟ್ಟ ಹೆಜ್ಜೆ ಇಡೋಕ್ಕೆ ಶುರು ಮಾಡ್ತೀವಿ. ಯಾಕಂದರೆ ನಾನು ತಮಗೆ ತಿಳಿದಿರೋ ಹಾಗೆ ಯಾವುದೇ ಸಹಾಯ ಅಂದರೆ ಸಹಾಯ ಅನ್ನೋಕ್ಕಿಂತ ಹೆಚ್ಚಾಗಿ ಯಾರ ಪರಿಚಯವೂ ಇಲ್ಲದೆ ತುಂಬ ಶೋಷಣೆಗೆ ಒಳಗಾಗಿ ಈ ಸಿನಿಮಾ ರಂಗಕ್ಕೆ ಬಂದೆ. ಸಿಕ್ಕದವರು ಹಾಲನ್ನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ವಿಷ ಬೆರೆಸಿ ಕುಡಿಸಿ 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 ಇವತ್ತು ನನ್ನನ್ನು ನೀಲಕಂಠನಾಗಿ ಮಾಡಿಬಿಟ್ಟಿದ್ದಾರೆ. ನಾನೇನು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಅದೊಂದು ಧೈರ್ಯ ನನಗಿದೆ. ಹೌದು, ನನಗೆ ತುಂಬ ಆಟ, ನಾನು ಯಾವತ್ತೂ ಯಾವ ಕಾರಣಕ್ಕೂ ಅದನ್ನು ಬಿಟ್ಕೊಡಲ್ಲ. ನನಗೊಂದು ಆಸೆ ಇದೆ. ಇವತ್ತು ತಾವೆಲ್ಲರೂ ನಿಮ್ಮ ನಿಮ್ಮನ್ನೆಲ್ಲ ನಾನೇ ಪ್ರಶ್ನೆ ಕೇಳಬೇಕು ಅಂತ ಒಂದು ಆಸೆ ಇದೆ. ಇನ್ನೊಂದು ಸಭೆಯಲ್ಲಿ ಸೇರಿಸಿ ಹೇಳ್ತೀನಿ, ಏನು ಯಾಕೆ ನಾಚಿಕೆ ಪಡ್ತಾರೆ ಅಥವಾ ಯಾಕೆ ಅಸಹ್ಯ ಪಡ್ಕೋತಾರೆ ಜೈ ಭೀಮ್ ಅಂದರೆ ಅನ್ನೋ ಮಾತಿಗೆ ಅನ್ನೋದು ನಂಗೆ ತುಂಬ ಕಾಡ್ತಾ ಇದೆ. ಆದರೆ ಬೇರೆ ಬೇರೆ ಪದಗಳಿಗೆ ಮಾತ್ರ ಮನೆ ಮನೆಯಲ್ಲೂ ಮುಟ್ಟಿ, ಮನೆ ಮನೆಯಲ್ಲೂ ಕಿರ್ಚಾಡಿ, ಮನೆ ಮನೆಯಲ್ಲೂ ರೀಲ್ಸ್ ಮಾಡಿ, ಬಾತ್ರೂಮಲ್ಲಿ ಕೂತ್ಕೊಂಡು ಮಾಡಿ, ಸ್ನಾನ ಮಾಡೋವಾಗ ರೀಲ್ಸ್ ಮಾಡಿ ಎಲ್ಲ ಬಿಡ್ತಾರಲ್ಲ, ಯಾಕೆ ಇದು? ಯಾಕೆ ಏನಾಗ್ತಾ ಇದೆ ಇವ್ ಇವತ್ತಿನ ಮಕ್ಕಳಿಗೆ ಯಾಕೆ ಅದು ಮುಟ್ತಾ ಇಲ್ಲ? ಆ ಮುಟ್ಟು ಈಗ ಮನೆಯಲ್ಲಿ ಎಲ್ ಮನೆಯಲ್ಲಿ ಮನೆ ಅನ್ನೋದೇ ಒಂದು ಮಕ್ಕಳೇ ಒಂದು ಪ್ರಶ್ನೆ ಕೇಳೋ ಒಂದು ಬ್ಯಾಂಕ್ ಆಗಿದ್ದಾಗ ಪೇರೆಂಟ್ಸ್ಗಳು ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಏನಮ್ಮ ಎಲ್ಲರೂ ಜೈ ಭೀಮ್ ಅಂತ ಇದ್ದಾರೆ, ಏನದು? ಏನಪ್ಪ ಎಲ್ಲರೂ ಜೈ ಭೀಮ್ ಅಂತ ಇದ್ದಾರೆ, ಏನು ಜೈ ಭೀಮ್ ಅಂದರೆ ಬರೀ ದಲಿತರಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಪ್ರಜೆಗೂ ಬೇಕು ಅನ್ನೋದನ್ನು ನಾವು ಮನವರಿಕೆ ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಸೆ ಇದೆ, ನನ್ನ ಆಸೆ ಇದೆ. ನನಗೆ ಇದೆಲ್ಲ ನೋಡಿದಾಗ ನನ್ನ ನಾನು ಈ ಇವತ್ತಿನ ಇವತ್ತಿನ ದೃಷ್ಟಿ ಏನಿದೆ ನಂದು ಈ ಸಮಾಜದ ಮೇಲೆ ನೋಡಿದಾಗ ಕೆಲವು ಸತಿ ಸಿಕ್ಕಾಪಟ್ಟೆ ನೋವಾಗ್ತಾ ಇದೆ ಮನಸ್ಸಿಗೆ. ಆದರೆ ಒಂದು ಸುಮಾರು ಜನಕ್ಕೆ ಗೊತ್ತು, ಇವನು ದುನಿಯಾ ವಿಜಯ್ ಒರಟ, ಹಠ ಹಿಡಿದ್ರೆ ಜೀವ ಹೋಗೋರ್ಗೂ ಬಿಡಲ್ಲ ಅಂತ. ನಾನು ಜೀವ ಇರೋರ್ಗೂ ಜೈ ಭೀಮ್ ಅಂತೀನಿ, ಯಾರು ಏನು ಬೇಕಾದ್ರೂ ಮಾಡ್ಕೋಬೋದು.
ಎಲ್ಲೋದ್ರೂ ನಾನು ಹೇಳೇ ಹೇಳ್ತೀನಿ, ಅದನ್ನು ನಾನು ಬಿಟ್ಕೊಡಲ್ಲ ಇನ್ನು. ಅದರಿಂದ ನನಗೇನು ನನಗೆ ದುಡಿಬೇಕು ಅನ್ನೋ ಆಸೆ ಇಲ್ಲ, ಎಲ್ರಿಗೂ ವಿಷಯ ಮುಟ್ಟಿಸ್ಬೇಕು ಅನ್ನೋ ಆಸೆ ಇದೆ ಯಾವಾಗ್ಲೂ. ಸೊ ಅದು ಕೆಲವರಿಗೆ ಏನು ಅದು ಆ ಒಂದು ಗೊಂದಲ ಇದೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲ ನಾನು ಹೇಳಿದಾಗ ಒಂದು ನೂರು ಜನ ನೋಡ್ತಾರೆ, ಅದ್ರ ಬಗ್ಗೆ ತಿಳ್ಕೋತಾರೆ ಅನ್ನೋ ಆಸೆ. ಇಲ್ಲಾಂದರೆ ಗೊತ್ತಿಲ್ಲ, ಇದು ಹಿಂಗೆ ಮುಚ್ಚಿಸ್ಬಿಡ್ತಾರೆ. ಮುಚ್ಚುವಂಥ ಕಾರ್ಯಕ್ರಮಗಳು ತುಂಬ ನಡೀತಾ ಇದೆ ಇಲ್ಲಿ. ನಾನು ಕೇಳಿದ್ದು ಬರೀ ಸಂವಿಧಾನ ಅಷ್ಟೇ, ಬೇರೆ ಏನೂ ಹೇಳ್ತಾ ಇಲ್ಲ. ನಾನು ಎಲ್ಲ ಸಿನಿಮಾ ಪ್ರ ನೋಡ್ಕೊಂಡು ಬಂದಾಗ ಒಂದು ಮಗು ಎಷ್ಟು ಮುದ್ದಾಗಿ ನನಗೆ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡಿದ್ದು ಇಷ್ಟ ಆಯಿತು ಅಂತ ಒಂದು ಮಗು ಹೇಳುತ್ತೆ. ನನಗೆ ವಾವ್ ಅನ್ನಿಸ್ತದು. ಆ ಒಂದೇ ಮಗುಗೆ ತಲುಪಬೇಕಾ? ಎಲ್ಲ ಮಕ್ಕಳಿಗೆ ಯಾಕೆ ತಲುಪಬಾರ್ದು? ಸರ್ಕಾರಿ ಶಾಲೆಗೆ ಮಾತ್ರ ತಲುಪಬೇಕಾ? ಯಾಕೆ ಐಫೈ ಶಾಲೆಗಳಿಗೆ ತಲುಪಬಾರ್ದು? ಯಾಕೆ ಐಫೈ ಶಾಲೆಗಳಲ್ಲಿ ಇದ್ರ ಬಗ್ಗೆ ಮಾತಾಡಬಾರ್ದು, ಇದ್ರ ಬಗ್ಗೆ ಚರ್ಚೆ ಮಾಡಬಾರ್ದು? ಯಾಕೆ ಕಾನ್ಸ್ಟಿಟ್ಯೂಷನ್ ಅನ್ನೋ ಒಂದು ವಿಷಯನ ಅಟ್ಲೀಸ್ಟ್ ವಾರದಲ್ಲಿ ಅರ್ಧ ಗಂಟೆನೋ ಇಲ್ಲ ಒನ್ ಅವರು ಯಾಕೆ ಅದನ್ನು ಹೇಳ್ಕೊಡ್ಬಾರ್ದು? ಯಾಕೆ ಅದನ್ನು ಕಟ್ಟಾಕ್ತಾ ಇದ್ದಾರೆ? ಇವೆಲ್ಲವೂ ನನಗೆ ಪ್ರಶ್ನೆ ಆಗೇ ಉಳಿದಿದೆ ನಿಜವಾಗ್ಲೂ. ಇಲ್ಲಿ ನನಗೆ ನಮ್ಮ ಅಪ್ಪ ಅಮ್ಮ ಸಿನಿಮಾಗೆ ಬರಬೇಕಾದ್ರೆ ಹೇಳೋರು, ನೀನೇನು ಮಾಡಲ್ಲ ಕಣೋ, ನಿನ್ನ ಡಿಗ್ರಿ ಫೈಲು, ನೀನು ಉದ್ಧಾರನೇ ಆಗಲ್ಲ, ಏನು ಮಾಡ್ತೀಯಾ ಅಂತ. ಆದರೆ ಇವತ್ತು ನಮ್ಮ ಅಪ್ಪ ಅಮ್ಮಂಗೆ ನಾನು ಒಂದು ಹೇಳಬಲ್ಲೆ, ಅಮ್ಮ ನಾನು ಇಷ್ಟೆಲ್ಲ ಆಸ್ತಿ ಸಂಪಾದನೆ ಮಾಡಿಬಿಟ್ನಮ್ಮ, ಇದಕ್ಕಿಂತ ದೊಡ್ಡ ಆಸ್ತಿ ನನಗೆ ಬೇಡ ಅಂತ. ಇದು ನನ್ನ ಮನದಾಳದ ಮಾತು. ನನ್ನ ತಾಯಿ ತಂದೆಯವರ ಅವ್ರ ಆತ್ಮಕ್ಕೆ ಇದು ಕೇಳಿಸ್ಲಿ ಅಂತ. ಯಾಕೆಂದರೆ ಅವರು ಅಮ್ಮ ಅಪ್ಪ ಇವತ್ತಿಬ್ಬರು ಇದ್ದಿದ್ರೆ ತುಂಬ ಎಮೋಷ್ನಲ್ ಆಗಿರೋರು ಇವತ್ತು. ನನ್ನ ಜೀವನದಲ್ಲಿ ಲ್ಯಾಂಡ್ ಮಾರ್ಕ್ ಅನ್ನೋಕ್ಕಿಂತ ದೊಡ್ಡ ಪದ ಇದ್ದರೆ ಅಂಥ ಒಂದು ಪದದ ಅರ್ಥವೇ ಈ ಲ್ಯಾಂಡ್ ಲಾರ್ಡ್ ಸಿನಿಮಾ ಆಗಿರುತ್ತೆ. ಮತ್ತೇನೋ ಹೊಸ ಪದ ಉಟ್ಕೊಂಡ್ರೆ, ಯಾಕಂದರೆ ಈ ಫೋನ್ಗಳು ತೆಗೆದು ನೋಡಿದ್ರೆ ಈ ಆರೋಗ್ಯದ ಬಗ್ಗೆ ಒಬ್ಬರು ಉಪ್ಪು ತಿನ್ನಬೇಡ ಅಂದರೆ ಇನ್ನೊಬ್ರು ಯೂನಿವರ್ಸಿಟಿ ಉಪ್ಪು ಜಾಸ್ತಿ ಕುಡೀರಿ ಅಂತಾರೆ, ಒಬ್ಬರು ಗ್ರಾಸ್ ತಿನ್ನಿ ಅಂತಾರೆ, ಇನ್ನೊಬ್ಬರು ಲೆಮನ್ ಗ್ರಾಸ್ ತಿನ್ನಿ ಅಂತಾರೆ. ಇವತ್ತು ಈ ಸಂಸ್ಥೆ ಹೇಳಿದೆ ನಾವು ನೀರು ಕುಡಿಬಾರ್ದು ಅಂತ, ಹುಷಾರಾಗಿರಿ ಅಂತಾರೆ. ಇನ್ನೊಬ್ರು ಹೇಳ್ತಾರೆ ದಿನ ಆರು ಲೀಟ್ರ್ ನೀರು ಕುಡೀರಿ ಅಂತ. ಆರು ಲೀಟ್ರ್ ನೀರು ಕುಡ್ದಾಗೆಲ್ಲ ಎಲ್ಲಿ ಫಂಕ್ಷನಲ್ಲಿ ಕೂತ್ಕೊಂಡ್ರೆ ಎದ್ದೋಡಾಡ್ತಾ ಇರಬೇಕು, ಇದೊಂದು ಸಮಸ್ಯೆ ಆಗುತ್ತೆ. ಈ ಥರದ ಏನು ಅಂದರೆ ಕನ್ಫ್ಯೂಸ್ ಮಾಡ್ತಾ ಇರೋ ಒಂದು ಸ್ಟೇಟಸ್ ಏನಿದೆಯಲ್ಲ ಈ ಸೊಸೈಟಿಲಿ, it's they are they are they are confusing us. ಯಾಕಂದರೆ ನಾವು ನಮಗಿನ ಹೆಚ್ಚಾಗಿ ಮಕ್ಕಳ ಮೇಲೆ ತುಂಬ ಪರಿಣಾಮ ಬೀರ್ತಾ ಇದೆ ಅನ್ಕೋತೀನಿ ನಾನು. ತುಂಬ ಕನ್ಫ್ಯೂಸಿಂಗ್ ಸ್ಟೇಟಸ್ನಲ್ಲಿ ಇಡ್ತಾ ಇದ್ದಾರೆ. ಅಂದರೆ ಇದೊಂದು ಪ್ಲ್ಯಾನ್ ಮತ್ತು ಇದೊಂದು ಗೇಮ್ ಅನ್ಕೋತೀನಿ ನಾನು. ಅವ್ರನ್ನ ಎಲ್ಲೋ ಒಂದು ಕಡೆ ಎಂಟರ್ಟೈನ್ ಮಾಡ್ತಾ, ಒಂದು ಸಣ್ಣದಾಗಿ ಕನ್ಫ್ಯೂಸ್ ಮಾಡ್ತಾ ಅವ್ರನ್ನ ಅವ್ರದ್ದು ಯಾವುದೋ ಒಂದು ಹಾದಿಗೆ ಕರ್ಕೊಂಡು ಹೋಗೋದಕ್ಕೆ ಬಹುಶಃ ಇದೆಲ್ಲ ಮಾಡ್ತಾ ಇರ್ಬೋದು ಅಂತ ನನ್ನ ಅನಿಸಿಕೆ. ನೀವೆಲ್ಲ ಹಿರಿಯರಿದ್ದೀರಾ, ಸೊ ಹಾಗಾಗಿ ತೀ ತಾವು ಇದ್ರ ಬಗ್ಗೆ ನನಗೆ ವಿವರವಾಗಿ ಹೇಳ್ಬೋದು. ಆಮೇಲೆ ಮೇಡಮ್ ಹೇಳಿದ್ರು, ನನಗೆ ಗೊತ್ತಿಲ್ಲ, ಕ್ಷಮಿಸಿ, ತಾವು ಯಾರೋ ಒಬ್ಬರು it it was very loved ಅಂತ ಇತ್ತು ಪದಗಳು, ಅಥವಾ ಹಾರ್ಶಾಗಿ ಏನೋ ಮಾತಾಡಿದ್ರು ಅಂತ ಯಾರೋ ಒಬ್ಬರು ಸರ್ ಏನೋ ಮಾತಾಡಿದ್ರು I think. ನನಗೆ ಅವಾಗ ಕೆಲವು ವಿಷಯ ಏನಾಗುತ್ತೆ, ನಾನು ಭೀಮಾ ಅಂತ ಒಂದು, ದಯಮಾಡಿ ಅಮೆಝಾನಲ್ಲಿದೆ ಸಿನಿಮಾನ ನೋಡಿ, ಭೀಮಾ ಅಂತ ಒಂದು ಸಿನಿಮಾನ ಡ್ರಗ್ಗಿನ ಡ್ರಗ್ ತೊಗೊಂಡು ಇವತ್ತು ಮಕ್ಕಳು ಹೆಂಗೆ ಹಾಳಾಗ್ತಾ ಇದ್ದಾರೆ ಅನ್ನೋದು ಒಂದು, ಟೈಡಾಲ್ ಅನ್ನೋ ಒಂದು ಮಾತ್ರೆ, ಅದನ್ನು ಬಳಸಿ ಇಂಜೆಕ್ಷನ್ ತೊಗೊಂಡು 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 ನಾನು ಹುಡುಕಾಟಕ್ಕೆ ಹೋದಾಗ ಒಂದು ಹೆಣ್ಣು ಮಗು ತೀರ್ಕೊಂಡಿರುತ್ತೆ. ಅವ್ರ ಮನೆಯವರು ಮುಂದೆ ಬರಲ್ಲ ಹೇಳೋದಕ್ಕೆ, ಬೇಡ ಸರ್ ದಯವಿಟ್ಟು ಮಗು ವಿಷಯ ಎಲ್ಲೂ ಹೇಳ್ಬೇಡಿ, ಇಲ್ಲಮ್ಮ ಹೇಳೋದಿಲ್ಲ ಬಿಡಿ ಅಂದೆ. ಆದರೆ ಅದನ್ನು ತೊಗೊಳಕ್ಕೆ ಶುರು ಮಾಡೋದೇ ಒಂದು ಹದಿನಾರರಿಂದ ಅದು ಈಗ ಈಗೆಲ್ಲ ತುಂಬ ಈ ಕಡೆ ಲೆವೆಲ್ ಅದನ್ನು ಹುಡುಕಾಡ್ತಾ ಇದ್ವಿ ನಾವು. ಒಂದು ಹದಿನಾಲ್ಕು ಹದಿನೈದು ವರ್ಷದಿಂದ ಒಂದು ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷಕ್ಕೆ ಶುರು ಮಾಡಿದಂಥ ಮಕ್ಕಳು ಇಪ್ಪತ್ತಾರು ವರ್ಷದಿಂದ ಇಪ್ಪತ್ತೆಂಟು ವರ್ಷ ಮಾತ್ರ ಬದುಕ್ತಾರೆ. ಅದು ಯಾರು ನೀವು ನಂಬೋದಿಲ್ಲ, ಜಾಸ್ತಿ ಬಡವ್ರ ಮಕ್ಕಳು ತಗೋತಾ ಇದ್ದಾರೆ. ಕೈಗಳು ಕೊಳತೋಗಿದೆ. ನನಗೆ ಇದ್ರದ್ದು ಮರ್ಮ ಗೊತ್ತಾಗ್ತಾ ಇಲ್ಲ ಏನು ಅಂತ. ನಾನು ಆ ಸಿನಿಮಾ ಮಾಡಿ ಒಂದಷ್ಟು ನಾನೇ ಇನ್ವೆಸ್ಟಿಗೇಟ್ ಮಾಡಿ ಅದನ್ನು ವೈರಲ್ ಮಾಡಿ ಬಿಟ್ಟ ಮೇಲೆ ತುಂಬ ಡ್ರಗ್ ಕೇಸ್ಗಳು ಹಿಡಿದ್ರು. ಹಂಗನ್ಬಿಟ್ಟು ನನ್ನಿಂದ ಹಿಡೀಲಿಲ್ಲ ಪಾಪ, ಪೊಲೀಸರವರ ಕಾರ್ಯಾಚರಣೆಗೆ ಹ್ಯಾಟ್ಸ್ ಆಫ್, ತುಂಬ ಹಿಡಿತಾ ಇದ್ದಾರೆ. ಅದನ್ನು ನನಗೆ ಇದ್ರ ಇದ್ರದ್ದು ಒಳಗುಟ್ಟು ಗೊತ್ತಾಗ್ತಾ ಇಲ್ಲ, ಏನು ಏನಾಗ್ತಾ ಇದೆ. ಎಲ್ಲೋ ಒಬ್ಬ ಪೇಂಟ್ ಮಾಡೋ ಹುಡುಗನಿಗೆ, ಇನ್ಯಾರೋ ಒಬ್ಬ ಕೂಲಿ ಕೆಲಸ ಮಾಡೋ ಹುಡುಗನಿಗೆ, ನೀವು ನಂಬೋದಿಲ್ಲ, ಒಂದು ಡಾಕ್ಟ್ರಿಗೆ ಮಾತ್ರ ಗೊತ್ತು ಅಥವಾ ಆ ಮೆಡಿಕಲ್ ಫೀಲ್ಡಲ್ಲಿರೋರ್ಗೆ ಮಾತ್ರ ಗೊತ್ತು. ಒಂದು ಸತಿ ಅದನ್ನು ವೆಯ್ನ್ಗೆ ನರಕ್ಕೆ ಚುಚ್ಚಿ ಎಳೆದು ರಕ್ತ ಬರುತ್ತೆ, ಆ ರಕ್ತ ಬಂದಮೇಲೆ ಅದನ್ನು ಪುಷ್ ಮಾಡಬೇಕು ಅಂತ. ಅಷ್ಟು ಚೆನ್ನಾಗಿ ಒಬ್ಬ ಕೂಲಿ ಮಾಡೋ ಕೂಲಿ ಕೆಲಸ ಮಾಡೋ ಹುಡುಗ, ಪೇಂಟ್ ಕೆಲಸ ಮಾಡೋ ಹುಡುಗ, ಮತ್ತು ಶಾಲೆಗೆ ಹೋಗ್ತಾರೋ ಹುಡುಗ ಕೈಯಲ್ಲಿ ತಗೊಳಕ್ಕಾಗದೇ ಇದ್ದಾಗ ತನ್ನ ಕಾಲುಗಳ ನರಗಳನ್ನು ಬಳಸ್ಕೊಂಡು ಚುಚ್ಕೋತಾನೆ ಅದನ್ನು. ಅದನ್ನು ಕಣ್ಣಾರೆ ನೋಡಿ ಅದನ್ನು ವೀಡಿಯೋ ಮಾಡಿ ಎಲ್ಲ ಮಾಡಿದ್ದೀವಿ. ಈ ಥರದ್ದು ಹೋರಾಟದ ಕತೆಗಳನ್ನು ನಾನು ಯಾವಾಗ ಮಾಡೋಕ್ಕೆ ಶುರು ಮಾಡಿದೆ, ಅಫ್ಕೋರ್ಸ್ ಲ್ಯಾಂಡ್ ಲಾರ್ಡು ಕೂಡ ಒಂದು ಹೋರಾಟವಾಗಲಿ ಅಂತಲೇ ಶುರು ಮಾಡಿದ್ದು ನಾನು. ಇದು ನಾನಂತೂ ನಿಲ್ಸೋಕ್ಕಾಗಲ್ಲ. ಹೌದು, ಇವಾಗ ನಮ್ಮ ಗಿರಿಯವರ ಯಾರೋ ಹೇಳ್ದಂಗೆ ಜಡೇಶ್ ಹುಷಾರಾಗಿರೋ, ನಿನ್ಗಿನ್ಯಾರು ಪ್ರೊಡ್ಯೂಸರ್ ಸೇರ್ಸಲ್ಲ ನನಗೆ. ಅದನ್ನು ನಾನು ನಿಮ್ಮ ಹತ್ರ ಎಲ್ಲ ಮಾತಾಡ್ತೀನಿ. ಅದೇ ಸರ್ ಹತ್ರ ಕೂಡ ತುಂಬ ತುಂಬ ವಿಷಯ ಮಾತಾಡ್ಬೇಕು. ನಾನು ಮೇಷ್ಟ್ರಿಗೆ, ಆಮೇಲೆ ನಮ್ಮ ಮುರಳಿ ಅವ್ರಿಗೆ ಹೇಳ್ತಾ ಇರ್ತೀನಿ, ನಮ್ಮ ಮುಕುಂದರಾಜ್ ಅವರು, ಇನ್ನು ಸುಮಾರು ಜನ ತಾವೆಲ್ಲ ಇದ್ದೀರಾ. ತಮ್ಮ ಹತ್ರ ಇದು ನಾನು ಒಂದಷ್ಟು ವಿಷಯ ಮಾತಾಡಬೇಕು, ಯಾಕೆ ಯಾಕೆ ಹಿಂಗೆ ನಡೀತಿದೆ, ಏನಾಗ್ತಾ ಇದೆ ಅನ್ನೋದು. ಆಮೇಲೆ ಕೆಲವು ವಿಷಯನ ನಾವು ಹಾರ್ಷಾಗಿ ಹೇಳಲೇಬೇಕು ಈ ಸಿನಿಮಾಲ್ಲಿ. ತಾವೆಲ್ಲರೂ ಕೆಲವರ ಅಭಿಪ್ರಾಯ, ಯಾಕೆ ಅಷ್ಟೊಂದು ಹಾರ್ಷ್ ಮಾಡ್ತೀರಾ, ಯಾಕೆ ಹೊಡೆದಾಟಗಳನ್ನು ಇಡ್ತೀರಾ ಅನ್ನೋ ಒಂದು ಏನು ಅಂದರೆ, ಒಂದು ಇನ್ವಿಟೇಷನ್ ನಾವು ಇವತ್ತಿನ ಕಾಲದ ಹುಡುಗರಿಗೆ ಕೊಟ್ಟೆ, ಒಳಗಡೆ ಕರೆದು ನಾನು ಮಾಡಿದ ತಪ್ಪು, ಆದರೆ ನೀನು ಇದನ್ನು ಮಾಡಬೇಡ ಅನ್ನೋ ಒಂದು ಕಾರಣ ಇಟ್ಕೊಂಡು ಕೂಡ ಅಲ್ಲಲ್ಲಲ್ಲಲ್ಲಿ ಅದನ್ನು ಹೇಳೋಕ್ಕೆ ಅದೊಂದು ಅದೊಂದು ಸೂತ್ರ ಕೂಡ, ಅದೊಂದು ಸಿದ್ಧ ಸೂತ್ರ ಸಿನಿಮಾಗಳಿಗೆ. ಕೆಲವು ಸರ್ತಿ ಅದನ್ನು ನಾವು ಬಳಸಲೇಬೇಕಾಗತ್ತೆ. ಕೆಲವು ನಿಮ್ಮ ನಿಮ್ಗಳಲ್ಲಿ ಹೇಗೆ ಹೋರಾಟ ಇರುತ್ತೋ ಹಂಗೆ ನಮ್ಮದೊಂದು ಹೋರಾಟ ಸ್ಕ್ರೀನ್ ಮೇಲೆ ನಾನು ಮಾಡ್ಕೊಳ್ಳೇಬೇಕಾಗತ್ತೆ. ಹಂಗಾಗಿ ಮುಂದೆ ಮಾಡೋ ಸಿನಿಮಾಗಳಲ್ಲಿ ಎಲ್ಲಾದರೂ ನಾನು ಸ್ವಲ್ಪ ಹಾರ್ಶಾಗಿ ಮಾತಾಡಿದ್ರೆ ಅಥವಾ ಏನೋ ಮಾತಾಡಿದ್ದೀನಿ ಅಂದರೆ ದಯಮಾಡಿ ಕ್ಷಮಿಸಿರಿ. ಬಂದು ಒಳಗಡೆ ನೋಡಿ ಆಮೇಲೆ ಚೆನ್ನಾಗಿದ್ದಾನೆ ಚೆನ್ನಾಗಿಲ್ಲ ಅಂತ ತಿಳಿಸಿ. ಯಾಕೆಂದರೆ ಇದೊಂದು ದೊಡ್ಡ ಮತ್ತೊಂದು ದೊಡ್ಡ ಹಂತಕ್ಕೆ ಮತ್ತೆ ಚಾಲೆಂಜ್ಗೆ ತೊಗೊಂಡೋಗಿ ನಿಲ್ಲಿಸ್ಕೊಂಡಿದೆ ಈ ಸಿನಿಮಾ ನನ್ನನ್ನು. ನನಗೆ ಒಂದು ಪ್ರಶ್ನೆ ಇದೆ ಸರ್, ಎಲ್ಲ ತಾವೆಲ್ಲರೂ ಇಷ್ಟು ಹಿರಿಯರಿದ್ದೀರಾ, ನಾವು ಇಷ್ಟೇ ಎಜುಕೇಟೆಡ್ ಸರ್ಕಲ್ಸ್, ನಾನಲ್ಲ, ತಾವಿಷ್ಟೇ ಎಜುಕೇಟೆಡ್ ಸರ್ಕಲ್ಸ್ ಮಾತ್ರ ಏನು ಉಳ್ಕೊಂಡು ಹೋರಾಡ್ತಾ ಇದ್ದೀರಾ? ಈ ಸತ್ಯಗಳು ಯಾಕೆ ಓದದೇ ಇರೋ ಮಕ್ಕಳಿಗೆ ಮತ್ತು ಈಗ ಬೆಳೀತಾ ಇರೋ ಮಕ್ಕಳಿಗೆ ಯಾಕೆ ಗೊತ್ತಾಗ್ತಾ ಇಲ್ಲ ಅನ್ನೋ ಪ್ರಶ್ನೆ ಇದೆ. ನನಗೆ ನಂತರ ಅದನ್ನು ತಿಳಿಸ್ಕೊಡಿ. ಇಷ್ಟೆಲ್ಲ ಮಾತಿನ ನಡುವೆ, ಈ ನಡುವೆ ತುಂಬ ಎಮೋಷ್ನಲ್ ಆಗ್ತಾ ಹೋದೆ. ಯಾಕೆಂದರೆ ನನ್ನ ನಾನು ಇರೋದು ಹೀಗೇನೆ, ಎಲ್ಲೂ ಬದಲಾಗಿಲ್ಲ, ಬದಲಾಗೋದು ಇಲ್ಲ ನಾನು. ಯಾಕೆಂದರೆ ನಾನು ಬಂದಿದ್ದೆ ಒಂದು ಬಡತನದಿಂದ, ಯಾವಾಗಲೂ ಅದು ನನಗೆ ಕಾಡ್ತಾ ಇರುತ್ತೆ, ನನ್ನ ಕಣ್ಮುಂದೆ ಕಾಣ್ತಾ ಇರುತ್ತೆ. ಬಹು ಇನ್ನೆಲ್ಲಾದರೂ ತಪ್ಪು ಮಾಡಿದ್ರೆ ನನ್ನ ತಿದ್ದೋ ಎಲ್ಲ ಹಕ್ಕುಗಳನ್ನು ನಾನು ನಿಮಗೆ ಕೊಟ್ಟಿರ್ತೀನಿ. ಎಲ್ಲೇ ಇರಲಿ ನನ್ನ ಫೋನ್ ನಂಬರ್ ಇರುತ್ತೆ, ಸರ್ ನೀವು ಈ ತಪ್ಪು ಮಾಡ್ತಿದ್ದೀರಾ ತಿದ್ಕೊಳ್ಳಿ ಅಥವಾ ಈ ತಪ್ಪು ಮಾಡಬೇಡಿ ಅನ್ನೋದಕ್ಕೆ ಫುಲ್ಲು ಅಥಾರಿಟಿ ನಾನು ನಿಮ್ಮ ತ ನಾನು ತಮಗೆ ಕೊಟ್ಟಿದ್ದೀನಿ. ಬಹುಶಃ ನಿಮಗಿದು ವೆರಿ ಸಿಂಪಲ್ ಅನಿಸ್ಬೋದು, ನನಗೆ ತುಂಬ ದೊಡ್ಡದಿದು, ತುಂಬ ತುಂಬ ದೊಡ್ಡ ವಿಷಯ. ಸಂವಿಧಾನಕ್ಕೆ ಬೆಲೆ ಕೊಡ್ತಾ ಸಂವಿಧಾನವನ್ನು ಮತ್ ಮತ್ತೆ ಮತ್ತೆ ಮುಂದಕ್ಕೆ ನಾವು ಕರ್ಕೊಂಡು ಹೋಗಬೇಕು ಅನ್ನೋ ವಿಷಯದಲ್ಲಿ ತಮ್ಮಂಥ ಧೀಮಂತ ನಾಯಕರು ಮತ್ತು ವಿಚಾರವಂತರು, ಹೋರಾಟಗಾರರು, ಮಹಿಳಾ ಹೆಣ್ಮಕ್ಕಳು, ಎಲ್ಲ ಸಂಘಟನೆಯವರು, ವಿದ್ಯಾರ್ಥಿಗಳು, ನಿಮಗೆಲ್ರಿಗೂ ನಾನು ಚಿರಋಣಿಯಾಗಿ ಒಂದೇ ಒಂದು ನನ್ನ ಪ್ರೀತಿಯ ಸಲಾಮ್ ಹೇಳಬಲ್ಲೆ ಅಂದರೆ ಇಷ್ಟೇ. ಜೈ ಭೀಮ್. Thank you sir. Jai Bhim.